ಜೀವನ ಸಂಗಾತಿ ಅಧ್ಯಾಯ 29. ನಿನ್ನಲ್ಲಿ ಅಷ್ಟು ಬುದ್ಧಿವಂತಿಕೆ ಇದ್ದರೆ ನೀನೇ ಅಲೋಕ್ ಸರ್ ಬಾಯಿಂದ PA ಪೋಸ್ಟನ್ನು ನಿನಗೆ ಬಿಟ್ಕೊಡುವಂತೆ ಹೇಳ್ಸು, ನಾನು ಆ ಕ್ಷಣದಲ್ಲೇ ನನ್ನ ಕೆಲಸವನ್ನು ರಿಸೈನ್ ಮಾಡ್ತೀನಿ ಅಂತ ಸವಾಲ್ ಹಾಕಿದ್ಲು ಆರುಷಿ. ಮುಂದೆ ಅವರು ನನಗೆ ಆಕ್ಸಿಡೆಂಟ್ ಮಾಡಿ ತಿಳಿದೋ ತಿಳಿಯದೆಯೋ ಒಳ್ಳೆಯದೇ ಮಾಡಿದ್ದಾರೆ. ಅವರು ನನ್ನನ್ನು PA ಆಗಿ ನೇಮಕ ಮಾಡಿಕೊಂಡು ಅವರಿಗೆ ನನ್ನಿಂದ ತೊಂದರೆ ಆಗದೇ ಇದ್ದರೆ ಅಷ್ಟೇ ಸಾಕು ಅಂತ ದೇವರಿಗೆ ಕೈ ಮುಗಿದ್ಲು ಆರುಷಿ. ನಾನು ಕೆಲಸ ಕೇಳ್ಕೊಂಡು ಬಂದಾಗ ನನ್ನನ್ನು ಅಪಾಯಿಂಟ್ ಮಾಡಿಕೊಂಡು ನನ್ನನ್ನು ಕಷ್ಟದಿಂದ ಪಾರು ಮಾಡಿದ್ದು ಕೇವಲ ಅಲೋಕ್ ಸರ್ ಮಾತ್ರ. ಈಗ ಅವರಿಗೆ ಈ ಅನನ್ಯಾಳಂತಹ ಜಂತು ಹುಳದಿಂದ ತೊಂದರೆ ಅಂದರೆ ನಾನು ಅವರಿಗೆ ನನ್ನಿಂದ ಸಾಧ್ಯ ಆದಷ್ಟು ಸಹಾಯ ಮಾಡಿ ಆ ಅನನ್ಯಾಳಿಂದ ಬಚಾವ್ ಮಾಡೋದು ನನ್ನ ರೆಸ್ಪಾನ್ಸಿಬಿಲಿಟಿ ಜೊತೆಗೆ ಮನುಷ್ಯತ್ವ ಕೂಡ ಅಂತ ಅಂದ್ಕೊಂಡ್ಳು. ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನಿಂದ ಬಂದ ವಿಭಾ ತನ್ನ ಡೆಸ್ಕಲ್ಲಿ ಕೂತು ತಲೆಯನ್ನು ಟೇಬಲ್ ಮೇಲೆ ಇಟ್ಟು ಜೋರಾಗಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ಒಮ್ಮೆ ಊಟ ಕೊಡಿಸಿ ಒಳ್ಳೆಯವರಾಗ್ತೀರಾ, ಇನ್ನೊಮ್ಮೆ ಈ ಥರ ಹುಡುಗಿರ್ ಜೊತೆ ಫ್ಲರ್ಟ್ ಮಾಡಿ ನನ್ನ ದುಃಖಕ್ಕೆ ಕಾರಣ ಆಗ್ತೀರಾ. ನಾನು ಯಾವುದನ್ನು ನಿಜ ಅಂತ ನಂಬಬೇಕು ವಿಕ್ರಮ್ ಸರ್? ದೇವ್ರೇ, ಅಪರೂಪಕ್ಕೆ ನಂಗೆ ಇಷ್ಟ ಆಗುವಂತಹ ಹುಡುಗನನ್ನು ನನ್ನ ಮುಂದೆ ಕಳಿಸಿದೀಯಾ. ಈಗ ನಾನಾಗೇ ನಾನು ದೂರ ನುಗ್ಗಿ ತಪ್ಪು ಮಾಡಿದ್ದೀನಿ, ಒಪ್ಕೋತೀನಿ. ಆದರೆ ಪ್ಲೀಸ್ ಇನ್ನು ಒಂದೇ ಒಂದು ಸರ್ತಿ ವಿಕ್ರಮ್ ನನಗೆ ಪ್ರೀತಿ ಹೇಳ್ಕೊಳ್ಳುವಂತೆ ಮಾಡು. ಇನ್ನೆಂದೂ ನಾನು ಯಾವುದೇ ಕಾರಣಕ್ಕೂ ಅವರನ್ನು ಬಿಟ್ಕೊಡೋದಿಲ್ಲ ಅಂತ ಮನಸ್ಸಲ್ಲೇ ರೋಧಿಸ್ತಾ ಇದ್ಲು ವಿಭಾ. ಅವಳ ಅಳುವನ್ನು ದೂರದಿಂದಲೇ ನೋಡಿದ ವಿಕ್ರಮ್, ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡು ನಾನು ಬೇಡ ಅನ್ನೋ ಥರ ಆ್ಯಕ್ಟ್ ಮಾಡ್ತಾ ಇದೀಯಲ್ಲ, ನೀನಾಗಿ ನೀನೇ ಬಂದು ಪ್ರೀತಿ ಹೇಳ್ಕೊಳ್ಳೋವರೆಗೂ ನಾನು ಮಾತ್ರ ನಿನ್ನ ಹತ್ರ ಸ್ಟ್ರೇಂಜರ್ ಥರನೇ ವರ್ತಿಸ್ತೀನಿ ಬಂಗಾರಿ ಅಂತ ಮನಸ್ಸಲ್ಲೇ ಅಂದ್ಕೊಂಡ ವಿಕ್ರಮ್. ಊಟ ಮುಗಿಸಿ ಅನನ್ಯ ಬಗ್ಗೆ ಯೋಚಿಸ್ತಾನೆ ಅವಳ ಕ್ಯಾಬಿನ್ಗೆ ಹೊಕ್ಕಳು ಆರುಷಿ. ಸದ್ಯಕ್ಕೆ ಅನನ್ಯಾಳಿಂದ ಅಲೋಕ್ನನ್ನ ಕಾಪಾಡೋದೇ ಮುಖ್ಯ ಉದ್ದೇಶ ಆಗಿತ್ತು ಆರುಷಿಗೆ. ಅದಕ್ಕಾಗಿ ಎಂತಹ ರಿಸ್ಕ್ ಬೇಕಾದರೂ ತಗೊಳ್ಳೋಳಿದ್ಲು ಅವಳು. ವೈಶಾಲಿ ಮಾತಿನಿಂದ ಪ್ರೇರೇಪಿತರಾದ ಶ್ರೀವತ್ಸ ಅವರು ಅಲೋಕ್ನ ತಾಯಿ ಸುಮಾ ಅವರಿಗೆ ಕಾಲ್ ಮಾಡಿದ್ರು. ಹೇಳಿ ಅಣ್ಣ, ತುಂಬ ಅಪರೂಪಕ್ಕೆ ಕಾಲ್ ಮಾಡಿದ್ದೀರಾ ಅಂತ ಸುಮಾ ಅವರು ಮಾತನ್ನು ಶುರು ಮಾಡಿದ್ರು. ಅವರಿಗೂ ಕೂಡ ಅನನ್ಯಾಳನ್ನು ತನ್ನ ಮಗನಿಗೆ ತಂದ್ಕೋಬೇಕು ಅನ್ನೋ ಆಸೆ ಇತ್ತು. ಹಾಗಾಗಿ ಶ್ರೀವತ್ಸ ಅವರ ಜೊತೆಗೆ ಚೆನ್ನಾಗೇ ಇದ್ರು. ಸುಮಾ ಮತ್ತು ಶ್ರೀವತ್ಸ ಅವರ ಮೊದಲನೇ ಹೆಂಡತಿ ಭಾಗ್ಯ ಅಂದರೆ ಆರುಷಿಯ ಅಮ್ಮ ಇಬ್ಬರು ಒಂದೇ ಊರಿನ ಸ್ನೇಹಿತರಾಗಿದ್ದರಿಂದ ಸುಮಾ ಅವರಿಗೆ ಶ್ರೀವತ್ಸ ಅವರು ಪರಿಚಯ ಇದ್ದರು. ಭಾಗ್ಯರಿಗೆ ಕಾಯಿಲೆ ಇದ್ದು ಅವರು ಆಕಸ್ಮಿಕವಾಗಿ ತೀರಿ ಹೋದರು ಅನ್ನೋ ವಿಷಯ ಮಾತ್ರ ಸುಮಾ ಅವರಿಗೆ ತಿಳಿದಿತ್ತು. ಹಾಗಾಗಿ ಶ್ರೀವತ್ಸ ಅವರ ಮೇಲೆ ಒಳ್ಳೆಯ ಅಭಿಪ್ರಾಯವನ್ನೇ ಹೊಂದಿದ್ರು ಸುಮಾ ಅವರು.
ಆದರೆ ಆರುಷಿ ತನ್ನ ಮಗನ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅನ್ನೋ ಸಣ್ಣ ಸುಳಿವು ಅವರಿಗೆ ಇಲ್ಲ. ಸುಮಾ, ನಿನ್ನಿಂದ ನಂಗೊಂದು ಸಹಾಯ ಆಗಬೇಕಿತ್ತು ಕಣಮ್ಮ ಅಂತ ಹೇಳಿ ನೈಸಾಗಿ ಬೆಣ್ಣೆ ಹಚ್ಚುವ ಕಾರ್ಯಕ್ರಮ ಶುರು ಮಾಡಿದ್ರು ಶ್ರೀವತ್ಸ. ಅದಕ್ಕೇನಂತೆ ಹೇಳಿ ಅಣ್ಣ ಕೇಳಿದ್ರು ಸುಮಾ. ನನ್ನ ಮಗಳಿಗೆ ನಿನ್ನ ಕಂಪ್ನೀಲಿ ಅವಳ ಸ್ವಂತ ಪ್ರತಿಭೆಯಿಂದಲೇ ಕೆಲಸ ಸಿಕ್ಕಿದೆ, ಹಾಗಾಗಿ ನೀನ್ಯಾಕೆ ಅನನ್ಯಾಳನ್ನು ನಿಮ್ಮನೆ ಸೊಸೆಯಾಗಿ ಮಾಡ್ಕೋಬಾರ್ದು ಅಂತ ಕೇಳಿದ್ರು. ಮೊದಲಿನಿಂದಲೂ ಸುಮಾ ಅವರಿಗೂ ಅದೇ ಆಸೆ ಇದ್ದಿದ್ದರಿಂದ ಶ್ರೀವತ್ಸ ಅವರು ಹೇಳಿದ ತಕ್ಷಣವೇ, ಸರಿ ಅಣ್ಣ, ನಾನು ಒಂದ್ಸರ್ತಿ ಅಲೋಕ್ ಹತ್ರ ಮಾತಾಡಿ ವಿಷಯ ತಿಳಿಸ್ತೀನಿ ಅಂತ ಹೇಳಿದ್ರು. ಅಲ್ಲೇ ಇದ್ದ ವೈಶಾಲಿಯಂತೂ ಬಿಟ್ಟ ಬಾಣ ವರ್ಕಾಯ್ತು ಅಂತ ಅಂದ್ಕೊಂಡು ತನ್ನ ಕೆಲಸವನ್ನು ನೋಡಿಕೊಂಡು ಹೋದರು. ಸಂಜೆ ಕೆಲಸ ಮುಗಿಸ್ಕೊಂಡು ಲಿಫ್ಟ್ ಹತ್ರ ಬಂದ ಆರುಷಿಯ ಎದುರಿಗೆ ಅನನ್ಯ ಕೂಡ ಬಂದ್ಲು. ಇಬ್ಬರ ಹತ್ರ ಮಾತಾಡೋಕೆ ಬೇಕಾದಷ್ಟು ವಿಷಯಗಳಿದ್ರೂ ಇಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಕೋಪ ಹೆಚ್ಚಾಗೇ ಇತ್ತು. ಅದು ಕೂಡ ಅಲೋಕ್ನ ವಿಷಯವಾಗಿ. ಆರುಷಿಗೆ ಅನನ್ಯಾಳನ್ನು ನೋಡಿದಾಗ ಅವಳು ಚಿಕ್ಕವಳಿದ್ದಾಗಿಂದ ಆರುಷಿಗೆ ಕೊಟ್ಟ ಕಾಟಗಳನ್ನು ನೆನಪಿಸ್ಕೊಂಡು ಈಗ ಅವಳ ಮೇಲೆ ಕೋಪ ಹೆಚ್ಚಾಗ್ತಾ ಇತ್ತು. ಅಷ್ಟೂ ದಿನ ಹೇಗೋ ಚಿಕ್ಕ ಹುಡುಗಿ ಗೊತ್ತಿಲ್ಲದೆ ಮಾಡಿದಾಳೆ ಅಂತ ತಿಳ್ಕೊಂಡಿದ್ಲು. ಆದರೆ ನಿನ್ನೆ ಅವಳು ಡ್ರಾಮಾ ಮಾಡಿ ಮನೆಗೆ ಕರ್ಕೊಂಡು ಹೋಗಿ ನಡ್ಕೊಂಡ ರೀತಿಗೆ ಮತ್ತೆ ಕೋಪ ಹೆಚ್ಚಾಗಿತ್ತು ಆರುಷಿಗೆ. ಇತ್ತ ಅನನ್ಯಾಳಿಗೂ ಆರುಷಿಯ PA ಪೋಸ್ಟನ್ನು ಬಿಟ್ಕೊಡ್ತೀನಿ ಅಂತ ಹೇಳ್ದೋಳು ಮತ್ತೆ ಅವನ ಜೊತೆ ಕ್ಲೋಸ್ ಆಗಿ ಇರೋದನ್ನು ಕಂಡವಳಿಗೆ ಜಲಸಿ ಫೀಲ್ ಆಗ್ತಾ ಇತ್ತು. ನಿಜ ಹೇಳಬೇಕು ಅಂದರೆ ಅಲೋಕ್ಗೆ ಅನನ್ಯ ಯಾರು ಅಂತಾನೆ ತಿಳಿದಿಲ್ಲ. ಇದುವರೆಗೂ ಅವನು ಅವಳನ್ನು ನೋಡಿಯೇ ಇಲ್ಲ ಹಾಗೂ ಮಾತಾಡ್ಸೂ ಇಲ್ಲ. ಅವಳು ಕೂಡ ಆಫೀಸಿನ ಒಂದು ಎಂಪ್ಲಾಯಾಗಿ ಉಳಿದಿದ್ದಾಳೆ ಅಷ್ಟೇ. ಅವನ ಬೆನ್ನ ಹಿಂದೆಯೇ ಇಷ್ಟೆಲ್ಲ ನಡೀತಾ ಇತ್ತು. ಅವನಿಗೆ ಗೊತ್ತಾಗೋದಾದರೂ ಹೇಗೆ? ಇವಳ ಹತ್ರ ಮಾತಾಡೋರ್ಗೆ ಬುದ್ಧಿ ಇಲ್ಲ ಅಂತ ಅಂದುಕೊಂಡ ಆರುಷಿ ಮೆಟ್ಟಿಲನ್ನ ಬಳಸಿ ನಡ್ಕೊಂಡೇ ಹೋದ್ಲು. ಅವಳೋದ ದಾರಿಯನ್ನೇ ನೋಡ್ತಾ ನಿಂತಿದ್ದ ಅನನ್ಯಾಳಿಗೆ ಮತ್ತಷ್ಟು ಹೊಟ್ಟೆ ಉರಿ ಹೆಚ್ಚಾಯಿತು. ನೆಲಕ್ಕೆ ಕಾಲನ್ನು ಜೋರಾಗಿ ಹೊಡೆದವಳು ಲಿಫ್ಟ್ ಬರುವ ತನಕ ಕಾದು ಅಲ್ಲಿಂದ ಹೋದ್ಲು. ವಿಭಾ ಸ್ಕೂಟಿಯನ್ನು ತಂದಿರಲಿಲ್ಲ. ಬಸ್ಸಿಗೋಸ್ಕರ ಬಸ್ ಸ್ಟಾಪ್ವರೆಗೂ ನಡ್ಕೊಂಡೇ ಹೋಗ್ತಾ ಇದ್ಲು. ನಡ್ಕೊಂಡು ಹೋಗ್ತಾ ಇರೋವಾಗ ಯಾವುದೋ ಲೋಕದಲ್ಲಿ ಇದ್ದಂತೆ ಮೈ ಮೇಲೆ ಪ್ರಜ್ಞೆಯೇ ಇಲ್ಲದೆ ಅವಳ ಪಾಡಿಗಳು ನಡ್ಕೊಂಡೇ ಹೋಗ್ತಾ ಇದ್ಲು. ಅಕ್ಕಪಕ್ಕದಲ್ಲಿ ಭಾರೀ ವಾಹನಗಳು ಅವಳ ಬಳಿ ಸುಳಿತಾ ಇದ್ರು ಅದರ ಪರಿವೇ ಇಲ್ಲದಂತೆ ನಡೀತಾ ಇದ್ಲು.
ನಿಜವಾಗ್ಲೂ ನಾನು ಬಯಸ್ತಾ ಇದ್ದ ಪ್ರೀತಿಯನ್ನು ನಾನೇ ಕಾಲಲ್ಲಿ ಒದ್ದ ಹಾಗಾಯಿತು ನನ್ನ ಪರಿಸ್ಥಿತಿ. ದೇವ್ರೇ, ಈಗಲಾದರೂ ನನಗೆ ಒಂದೇ ಒಂದು ಚಾನ್ಸ್ ಕೊಡು. ವಿಕ್ರಮ್ ನನ್ನ ಹತ್ರ ಬಂದು ಮತ್ತೊಮ್ಮೆ ತನ್ನ ಪ್ರೀತಿಯನ್ನು ನಿವೇದನೆ ಮಾಡಿಕೊಳ್ಳೋ ಹಾಗೆ ಮಾಡು. ಇನ್ಯಾವತ್ತೂ ನಾನು ಅವನನ್ನು ಬಿಟ್ಟು ಕದಲೋದೇ ಇಲ್ಲ. ನನಗೆ ವಿಕ್ರಮ್ ಇಲ್ಲದ ಜೀವನ ಊಹಿಸೋದಕ್ಕೂ ಕಷ್ಟ ಆಗ್ತಾ ಇದೆ. ಅವನಿಲ್ಲದೆ ಉಸಿರುಗಟ್ತಾ ಇದೆ ಅಂತ ಮನಸ್ಸಲ್ಲಿ ಆಲೋಚನೆ ಮಾಡುತ್ತಾ ನಡೆದುಕೊಂಡೇ ಹೋಗ್ತಾ ಇದ್ಲು. ತಕ್ಷಣವೇ ಅವಳ ಕೈಯನ್ನು ಹಿಡಿದು ಪಕ್ಕಕ್ಕೆ ಯಾರೋ ಜೋರಾಗಿ ಎಳೆದಂತೆ ಆಯಿತು. ಅವಳ ಮುಂದೆಯೇ ಟ್ರಕ್ಕೊಂದು ಸ್ಪೀಡಾಗಿ ಹಾದು ಹೋಯಿತು. ವಿಭಾಳ ಕೈಯನ್ನು ಹಿಡಿದು ಎಳೆಯದೇ ಇದ್ದಿದ್ರೆ ಇಷ್ಟು ಹೊತ್ತಿಗೆ ಸ್ಪಾಟ್ ಡೆಡ್ ಆಗ್ತಾ ಇದ್ಲು ವಿಭಾ. ಮನೆಗೆ ಬಂದ ಅಲೋಕ್ ರಾತ್ರಿ ಊಟಕ್ಕೆ ಅಂತ ಡೈನಿಂಗ್ ಟೇಬಲ್ ಹತ್ರ ಬಂದಾಗ ಅವನಿಗೆ ಊಟವನ್ನು ಬಡಿಸಿದ ಸುಮಾ ಅವರು ನಿಧಾನವಾಗಿ ಮದುವೆಯ ವಿಷಯವಾಗಿ ಪೀಠಿಕೆ ಹಾಕ್ತಾಯಿದ್ರು. ಆಲು ಅಂತ ಮಾತನ್ನು ಶುರು ಮಾಡಿದ್ರು. ಹೇಳಿ ಅಮ್ಮ, ಏನು ವಿಷಯ ಅಂತ ಸಹಜವಾಗಿ ಕೇಳ್ದ ಅಲೋಕ್. ಅದು ನಿನ್ನ ಮದುವೆ ವಿಚಾರ ಕಣೋ ಅಂತ ಹೇಳಿದ್ರು ಸುಮಾ. ನನಗೆ ಇಷ್ಟು ಬೇಗ ಯಾಕಮ್ಮ ಮದುವೆ? ಇನ್ನೂ ಒಂದೆರಡು ಮೂರು ವರ್ಷ ಹೀಗೆ ಇದ್ದು ಕಂಪನಿಯನ್ನು ಮತ್ತಷ್ಟು ಬೆಳೆಸಿ ನಂತರ ಮದುವೆ ಬಗ್ಗೆ ಯೋಚನೆ ಮಾಡೋಣ ಅಂತ ಕ್ಯಾಶುಯಲ್ ಆಗಿ ಹೇಳ್ದ ಅಲೋಕ್. ಹಾಗಲ್ವೋ, ನಿನಗೂ ಮತ್ತು ನಿನ್ನ ತಂಗಿ ಇಬ್ಬರಿಗೂ ಒಟ್ಟಿಗೆ ಮದುವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವಳಿಗೂ ಇನ್ನೇನು ಇನ್ನೆರಡು ತಿಂಗಳಲ್ಲಿ ಓದು ಮುಗಿಯುತ್ತೆ. ಹಾಗೆ ಅವಳು ಕೂಡ ಯಾವುದೇ ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಅವಳನ್ನು ಮದುವೆ ಮಾಡಿಕೊಟ್ಟು ಆಚೆ ಕಳಿಸೋ ಸಂದರ್ಭದಲ್ಲಿ ಮನೆಗೆ ಸೊಸೆಯನ್ನು ತಂದರೆ ನಮಗೂ ಸಂತೋಷ ಅಂತ ತಮ್ಮ ಆಸೆಯನ್ನು ವ್ಯಕ್ತಪಡಿಸಿದ್ರು ಸುಮಾ ಅವರು. ಅದೇಕೋ ಹುಡುಗನಿಗೆ ಮದುವೆ ಅಂತ ಅಂದ ತಕ್ಷಣವೇ ಆರುಷಿಯ ಮುಖ ಅವನ ಮುಂದೆ ಬಂತು. ನಿಜವಾಗ್ಲೂ ನನಗೆ ಆರುಷಿ ಮೇಲೆ ಫೀಲಿಂಗ್ಸ್ ಇದೆಯಾ? ಅಕಸ್ಮಾತ್ ನಾನು ಅವಳಿಗೆ ಪ್ರಪೋಸ್ ಮಾಡಿದ್ರೆ ಅವಳು ನನ್ನ ಪ್ರೀತಿಯನ್ನು ಒಪ್ಕೋತಾಳ ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಆದರೆ ಅವನಿಗೂ ಅವಳ ಮೇಲೆ ಪ್ರೀತಿಯಾಗಿದೆ ಅಂತ ಅನ್ನೋದಕ್ಕೆ ಅವನ ಬಳಿ ಸ್ಪಷ್ಟವಾದ ಉತ್ತರ ಇರಲಿಲ್ಲ. ಹೇಗಾದರೂ ಮಾಡಿ ನನ್ನ ತಂಗಿ ಕಾರುಣ್ಯಾಳ ಓದು ಮುಗಿಯೋ ಹೊತ್ತಿಗೆ ನನಗೆ ನಿಜವಾಗಿಯೂ ಆರುಷಿ ಮೇಲೆ ಪ್ರೀತಿಯಾಗಿದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡ ನಂತರ ಮದುವೆಗೆ ಒಪ್ಪಿಗೆ ಕೊಡಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡ. ಆದರೆ ಸುಮಾ ಅವರ ಆಲೋಚನೆಯ ಬಗ್ಗೆ ಅವನಿಗಿನ್ನೂ ತಿಳಿದಿರಲಿಲ್ಲ. ಸರಿಯಮ್ಮ, ಆದರೆ ನಂಗಿನ್ನೂ 2 ತಿಂಗಳು ಸಮಯ ಬೇಕು. ಕಾರುಣ್ಯಾಳ ಓದು ಮುಗಿದ ನಂತರ ಹುಡುಗಿ ಬಗ್ಗೆ ಹೇಳ್ತೀನಿ ಅಂತ ಹೇಳ್ದ. ಅವನು 2 ತಿಂಗಳ ನಂತರ ಹುಡುಗಿ ಹುಡ್ಕೋಕೆ ಹೇಳ್ತೀನಿ, ಆಗ ನಾನು ಅನನ್ಯಾಳನ್ನು ತಂದು ಇವನ ಮುಂದೆ ನಿಲ್ಲಿಸ್ಬೋದು ಅಂತ ಅಂದ್ಕೊಂಡ್ರು. ಆದರೆ ಅಲೋಕ್ ಹೇಳಿದ್ದು ಹುಡುಗಿಯ ಬಗ್ಗೆ ಹೇಳ್ತೀನಿ ಅಂತ ಅಷ್ಟೆ. ಆದರೆ ಅಲೋಕ್ನ ಮಾತನ್ನು ತಪ್ಪಾಗಿ ಅರ್ಥೈಸಿಕೊಂಡ ಸುಮಾ ಮನಸ್ಸಲ್ಲೇ ಅನನ್ಯಾಳನ್ನ ಈ ಮನೆ ಸೊಸೆಯನ್ನಾಗಿ ಮಾಡಿಕೊಂಡ ಕಲ್ಪನೆಗೆ ಜಾರಿ ಮನದಲ್ಲೇ ಖುಷಿಪಟ್ರು.
ಮರೆಯದೆ ಎರಡು ಸಾಲಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಕತೆ ಹೇಗೆ ಬರ್ತಾ ಇದೆ ಅಂತ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕಥೆ ಮುಂದುವರಿಯುತ್ತೆ. ಹಾಗಾದರೆ ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಜೀವನ ಸಂಗಾತಿ ಅಧ್ಯಾಯ 30ರಲ್ಲಿ. ಧನ್ಯವಾದಗಳು.